ನಾನು ಅವ್ರಿಗೆ ಕ್ಲಾರಿಟಿ ಕೊಡ್ತೀನಿ. ಮೊನ್ನೆ ಸೋಮಣ್ಣವರು ಬಂದಿದ್ದರು, ನಾವೆಲ್ಲ ಕೂಡ ಹೋಗಿದ್ವಿ. ಸೋಮಣ್ಣವರು ಬಂದಂಥ ಟೈಮಲ್ಲಿ ನಾನು ಅದೇ ಕಾರಲ್ಲಿ ಹಿಂದೆ ಕುಂತಿದ್ದೆ.
ಜೊತೆಗೆ ಇದ್ರಿ.
ನಾನು ಸೋಮಶೇಖರ್ ರೆಡ್ಡಿಯವರು, ನಂತರ ಗುರ್ಲಿನ್ ಗೌಡ್ರು ಎಲ್ಲರೂ ಕೂಡ ಹಿಂದೆ ಕುಂತಿದ್ವಿ.
ಹಾಂ, ಹೌದು, ಹೇಳಿ.
ಹಿಂದೆ ಕುಂತಂಥ ಟೈಮಲ್ಲಿ ಯಾರೋ ಬಂದು, ಆಲ್ರೆಡಿ ಗಾಡಿ ಮೂವ್ ಆಗಿತ್ತಪ್ಪ. ಗಾಡಿ ಮೂವ್ ಆದ ನಂತರ ಯಾರೋ ಜನಾರ್ದನ್ ರೆಡ್ಡಿ ಮಾತಾಡ್ತಾರೆ ಅಂತ ಕೊಟ್ಟರು. ಕೊಟ್ಟಿದ್ದ ತಕ್ಷಣ ಜನಾರ್ದನ್ ರೆಡ್ಡಿ ಅವರು, ಇಲ್ಲ ಸರ್ ನಾನು ಬರಬೇಕಾಯ್ತು, ಬೇರೆ ಬೇರೆ ಕಾರಣಗಳಿಂದ ಬಂದಿಲ್ಲ ಅಂತೇಳಿ ಹೇಳ್ತಾಯಿದ್ರು. ಹೇಳ್ದಂಥ ಟೈಮಲ್ಲಿ ಅವರು ಫ್ಲೋ ಅಲ್ಲಿ ಏನು ಹೇಳಿದ್ರು, ಮಾತಾಡ್ತಾ ಮಾತಾಡ್ತಾ ನಾನು ಬಂದು ನಿಮ್ಮನ್ನ ಕಾಣ್ತೀನಿ ಸರ್ ಅಂದ್ರೆ, ಇಲ್ಲ ನಾನು ಡೆಲ್ಲಿಗೆ ಹೋಗ್ತೀನಿ, ಡೆಲ್ಲಿಯಲ್ಲಿ ಬಂದು ಕಾಣ್ರಿ ಅಂತ ಹೇಳಿದ್ರು. ಡೆಲ್ಲಿಯಲ್ಲಿ ಬರೋಂಗಿದ್ರೆ ನೀವು ಜನ ಶ್ರೀರಾಮುಲವ್ರು ಕೂಡಿ ಬರ್ರಿ ಅಂತೇಳಿ ಅವ್ರು ಅಂದರು. ಅಂದ ತಕ್ಷಣವೇ ಆಮೇಲೆ ನನಗೆ ಮೊನ್ನೆ ಡೆಲ್ಲಿ ಹೋದಂಥ ಟೈಮಲ್ಲಿ ಕೂಡ ಸೋಮಣ್ಣವ್ರ ಹತ್ರ ಕೂಡ ನಾನು ಮಾತಾಡಿದ್ದೀನಿ. ಸೋಮಣ್ಣವ್ರು ಮಾತಾಡಿದಂಥ ಟೈಮಲ್ಲಿ ನಮ್ಮ ಎಲ್ಲ ಹಿರಿಯ ನಾಯಕರ ಜೊತೆಲಿ ಕೂಡ ಮಾತಾಡಿದ್ದೀನಿ. ಆದರೆ ನಾನು ಬಳ್ಳಾರಿ ಜಿಲ್ಲೆಯಲ್ಲಿ ಜನಾರ್ದನ್ ರೆಡ್ಡಿ ಸಮಸ್ಯೆ ಮತ್ತು ರಾಮುಲವ್ರ ಸಮಸ್ಯೆ ಇದೆ ಅಂತ ತಿಳ್ಕೊಂಡಿರ? ನನಗೆ ಗೊತ್ತಿರೋಂಥ ಪ್ರಕಾರ ನೀವು ಡೆಲ್ಲಿ ಮಂದಿ, ಡೆಲ್ಲಿ ನಾಯಕರು ಇದೆ ಅಂತೇಳಿ ತಿಳ್ಕೊಂಡ್ರೆ ನನ್ನ ಜನಾರ್ದನ್ ರೆಡ್ಡಿಯನ್ನು ಕರೆಸ್ರಿ, ನಮ್ಮಲ್ಲಿ ಯಾವ್ಯಾವುದು ವೈಮನಸ್ಸಿಲ್ಲ, ನಮ್ಮಿಬ್ಬರನ್ನ ನೀವು ಸರಿ ಮಾಡಬೇಕು, ಮೀಡಿಯಾಗೆ ನೋಡಿಸ್ಬೇಕಂದ್ರೆ ಅರ್ಧ ಲೋಟ ಬಿಸಿ ನೀರಿನ ಹತ್ರ ಸರಿ ಹೋಗುತ್ತೆ. ಅರ್ಧ ಲೋಟ 5 ನಿಮಿಷ ನೋಡಿರಿ. ನಾವು ಯಾವತ್ತೂ ಕೂಡ ಅವತ್ತಿದ್ದಂಥ ಸಂದರ್ಭದಲ್ಲಿ ಏನೋ ಅವತ್ತು ಅವರು ಮಾತಾಡಿದರು, ನಾವು ಮಾತಾಡಿದ್ವಿ. ಆಮೇಲೆ ಯಾವತ್ತೋ ಒಂದು ದಿವಸ ಬೀದಿಗೆ ಹೋಗಿ ಅವ್ರು ಮಾಡಿರೋದು ತಪ್ಪು, ನಾನು ಮಾಡಿರೋದು ಕರೆಕ್ಟ್ ಆಗಲಿ, ನಾನು ಮಾಡಿರೋದು ಕರೆಕ್ಟು, ಅವ್ರು ಮಾಡಿರೋದು ತಪ್ಪು ಅಂತೇಳಿ ಎಲ್ಲನೂ ಹೋಗಿವ. ಇಲ್ಲಿದ್ರೆ ಅವ್ರೇನೋ ಅಧ್ಯಕ್ಷ ಇವಾಗ ಅಲ್ಲ ರಾಜಕೀಯ ಅಲ್ಲಲ್ಲ, ಒಂದು ನಿಮಿಷ ನಾನು ಕಂಪ್ಲೀಟ್ ಮಾಡ್ತೇನೆ.
ಆದ್ರೆ ಒಂದಾಗಿ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲಲ್ಲ ಸರ್. ಆಯ್ತು, ಯಾಕಂದ್ರೆ ಬರೋಸ್ಕೋಸ್ಕರ ಗೊತ್ತಾಯ್ತಾ, ಈಗ ಬಳ್ಳಾರಿ ರಾಜ್ಯದಲ್ಲಿ ಕಾರ್ಯಕರ್ತರು ಯಾರು ಕೂಡ ನಿಲ್ಬೇಕನ್ನೋದಿಲ್ಲ.
ಅಲ್ಲ ಅಲ್ಲ, ಇವತ್ತು ಎಲ್ಲನಾಗಲಿ ಜನಾರ್ದನ್ ರೆಡ್ಡಿ ಅವ್ರಿಗೆ ನಮಗೆ ಮಿಸ್ಅಂಡರ್ಸ್ಟ್ಯಾಂಡ್ ಇದೆ ಅಂತೇಳಿ ಎಲ್ಲ ನೋಡಿಸ್ಕೊಡೋಂಥ ಕೆಲಸ ಮಾಡಿದ. ಇವತ್ತು ರಾಜಕೀಯ ಪೊಲಿಟಿಕಲ್ ಆಗಿ ನಾವು ಪೊಲಿಟಿಕಲ್ ಆ್ಯಕ್ಟಿವಿಟೀಸ್ ನಡೆದಿಲ್ಲ. ನಡೆದಂಥ ಟೈಮಲ್ಲಿ ಒಂದೇ ಪಾರ್ಟಿಯಲ್ಲಿರೋ ಕಾರಣ ಒಂದೇ ವೇದಿಕೆಯಲ್ಲಿ ರಾಜಕೀಯವಾಗಿ ಬಂದೇ ಬರ್ತೀವಿ. ಅಲ್ಲ, ನಾನೇನು ಹೇಳ್ತೀನಿ, ಹೈಕಮಾಂಡ್ ಕೂಡ ನಾನು ಹೇಳಿದಂಥ ಮಾತೇನೆಂದರೆ, ಇವತ್ತು ಬೇರೆ ಜಿಲ್ಲೆಗಳನ್ನ ಹೋಲಿಸಿದರೆ ನಮ್ಮ ಬಳ್ಳಾರಿ ಜಿಲ್ಲೆ ಆ ಥರ ನಮಗೆ ಒಬ್ರಿಗೊಬ್ರು ಕಚ್ಚಾಟ ಇಲ್ಲ.
ಸರ್, ಈಗ ನೀವು ಒಂದೇ ಸರ್, ಒಂದು ನಿಮಿಷ ಇರ್ರಿ
ನಮ್ಮಲ್ಲಿ ನೀವು ಏನನ್ನ ಇಲ್ಲ, ನೀವೇನನ್ನ ನಿಮ್ಮ ಮೆಸೇಜ್
ಒಂದಾಗಿ ಯಾವಾಗ ಕಾಣಿಸ್ಕೊಂತಾರೆ ಸರ್?
ಸರ್. ನೀವು ಹೇಳಿದ್ರಿ ಈಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್
ಕೊಡಬೇಕಂತೇಳಿ ಅಂದ್ಕೊಂಡ್ರೆ ಒಂದು ಅರ್ಧ ಲೋಟ ಬಿಸಿ ನೀರು ಹತ್ರ ನಮಗೆ ಸರಿ ಹೋಗ್ತದೆ. ಅದು ಕೂಡ ಎಷ್ಟೊತ್ತು, 5 ನಿಮಿಷ. ನೀವು ರಾಮಲೂರಿನ ಜನಾರ್ದನ ಕರೀಲೇಬೇಕು, ಮಾತಾಡಲೇಬೇಕು, ಇಲ್ಲ ಒಂದು ರಾಜ್ಯಕ್ಕೊಂದು ಸಂದೇಶವನ್ನು ಕೊಡಬೇಕಾದ್ರೆ ಎಷ್ಟೊತ್ತು, 5 ನಿಮಿಷ ರೀ.
ರಾಮ್ಲವ್ರೆ
ನಮಗೆ ಜನಾರ್ದನ್ ರೆಡ್ಡಿ ಅವ್ರು ಏನಿದೆ ರೀ?
ಕೆಲಸ ಮಾಡ್ತಾ
ಸರ್, ಇಲ್ಲಿ ಕೇಳಿ.
ನಮಗೆ ಜನಾರ್ದನ್ ರೆಡ್ಡಿ ಅವ್ರು ಏನಿಲ್ಲ.
ಅಲ್ಲಲ್ಲ, ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆಯಾ ಅಂತ ತೋರಿಸ್ಕೊಂಡಿನ ಅಂತ ಕೇಳಿದ್ರಿ. ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅಂತ ಯಾವತ್ತು ತೋರಿಸ್ಕೊಂಡ್ರಿ ಹೇಳ್ರಿ ನೀವು?
ಅಲ್ಲ, ಅವಕಾಶ ಬಂದಿಲ್ಲ.
ಅವಕಾಶ ಏನು ಬರ್ಬೇಕು ಸರ್? ನೀವಿಬ್ರು ಮಾತಾಡಕ್ಕೆ ಅವಕಾಶ ಕೊಡ್ಬೇಕಾ?
ಅಲ್ರಿ ಅಲ್ರಿ ಅಲ್ರಿ
ಏನ್ ಪಾರ್ಟಿ ಹೈಕಮಾಂಡ್ ಒಂದು ಸಮಾವೇಶ ಮಾಡ್ಬೇಕಾ ಈ ಊರಲ್ಲಿ?
ಅಲ್ಲ ಅಲ್ಲ ಅಲ್ಲ, ನನಗೆ ಗೊತ್ತಿರೋ ಪ್ರಕಾರ ಪೊಲಿಟಿಕಲ್ ಆಗಿ ಇವತ್ತು ಸಂಡೂರು ಬೈ ಎಲೆಕ್ಷನ್ ಇತ್ತು. ಸಂಡೂರು ಬೈ ಎಲೆಕ್ಷನ್ದಲ್ಲಿ ಇಬ್ಬರು ಕೂಡ ಎಲೆಕ್ಷನ್ ಮಾಡಿದ್ವಿ.
ಆಯ್ತು ಸರ್, ಆಮೇಲೆ ರಿಸಲ್ಟ್ ಬಗ್ಗೆ ನಿಮ್ಮ ತಲೆ ಮೇಲೆ ಕಟ್ಟಕ್
ಸರ್,
ಅಲ್ಲ, ಆಮೇಲೆ
ನೋಡಿದ್ರಲ್ಲಪ್ಪ.
ಆಮೇಲೆ ಇಬ್ರು ಕೂಡ ವೈಯಕ್ತಿಕ ವಿಚಾರಗಳನ್ನ ಮುಂದಿಟ್ಟು ಸಾಕಷ್ಟು ಟೀಕೆ ಮಾಡಿದ್ರಿ.
ಆಮೇಲೆ
ಬಟ್ ಇವಾಗ ಇಲ್ಲ, ಒಂದು ಕಪ್ಪಲ್ಲಿ ಮುಗೀತದ ಅಂತ ಹೇಳ್ತೀರಿ.
ಅಲ್ಲಲ್ಲ ಸರ್ ನಾನು ಇವತ್ತು
ಬಟ್ ಅಂದ್ರೆ ಇವಾಗ ರಾಮುಲು ಅವರು ಜನಾರ್ದನ್ ರೆಡ್ಡಿ ಅವ್ರ ಜೊತೆಗೆ ಸಂಧಾನಕ್ಕೆ ರೆಡಿ ಇದ್ದಾರ ಅಂತ ಸರ್?
ಅಲ್ಲಲ್ಲ, ನಾನು ಏನು ಹೇಳ್ತಿದ್ದೀನಿ, ಇದು ಸಂಧಾನ ಇಲ್ಲ, ಅವರು ನಾವು ಬೇರೆ ಅಲ್ಲ, ಯಾವುದೂ ಅಲ್ಲ. ನಾವೆಲ್ಲರೂ ಕೂಡ ಇವತ್ತು ನೀವು ಸಂಧಾನ ಮಾಡ್ಬೇಕಂದ್ರೆ ಎಷ್ಟೊತ್ತು, ಅವ್ರಿಗೊಂದು ಅರ್ಧ ಲೋಟ ಬಿಸಿ ನೀರು ಕೊಟ್ಟು ನಮ್ಗೆ ಅರ್ಧ ಲೋಟ ಬಿಸಿ ನೀರು ಕೊಟ್ಟು 5 ನಿಮಿಷ ಕೆಲಸ. ಇವತ್ತು ಯಾವುದು ಕೂಡ ಅವಕಾಶ ಸಿಕ್ಕಿಲ್ಲ.
ಅಂದ್ರೆ ರಾಮುಲು ಅವರು ರೆಡಿ ಇದಾರೆ ಸರ್?
ನಾನು ಅಲ್ರಿ ರೆಡಿ ಅನ್ನೋದಲ್ಲ, ನಾವೆಲ್ಲರೂ ಕೂಡ ಒಂದೇ ಪಾರ್ಟಿಯಲ್ಲಿ ಇದ್ಮೇಲೆ ಎಲ್ಲರೂ ಕೂಡ ಒಂದೇ. ಇವತ್ತು ಬೇರೆ ಜಿಲ್ಲೆಗಳಲ್ಲಿ ಕಚ್ಚಾಟ ಆಡ್ಕೊಂತಾರೆ, ಒಬ್ರಿಗೊಬ್ರು ಒಬ್ರಿಗೊಬ್ರು ಪರಿಚಯ ಆಡ್ಕೊಂತ, ಹಂಗಿಲ್ಲ ನಮ್ಮ ಜಿಲ್ಲೆಯಲ್ಲಿ.
ಸರ್, ಅವ್ರು
ನಾವೆಲ್ಲರೂ ಕೂಡ ಒಂದೇ.
ಈಗ ಹೈಕಮಾಂಡು ಇಬ್ಬರನ್ನ ಕರೆದು ಅರ್ಧ ಲೋಟ ನೀರು ಕೊಡ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಅಲ್ಲಲ್ಲ ಅಲ್ಲಲ್ಲ, ಹೈಕಮಾಂಡ್ ಕರೆಯೋದು ಬೇಡ ರೀ, ಹೈಕಮಾಂಡ್ ಕರೆಯೋದೇ ಬೇಡ. ನಾವು ಯಾವುದೇ ಸಮಸ್ಯೆನಿಲ್ಲ.
ಅಲ್ಲ, ನೀವೇ ಹೇಳಿದ್ರಲ್ಲ ಸರ್,
ಮತ್ತೆ ಬಿಸಿನೀರು ಯಾರು ಕುಡಿಸ್ಬೇಕು ನಿಮ್ಗೆ?
ಅಲ್ಲ, ನೀವು ಮಾಡಬೇಕು ಅನ್ನೋ
ಇದೇ ಜಾಗದಲ್ಲೇ ಕೂತ್ಕೊಂಡು ನೀವು ಹೇಳಿದ್ರಲ್ಲ
ಬಿಸಿನೀರು ಕುಡಿಸ್ಬೇಕಾದವ್ರು ಯಾರು
ಅಲ್ಲ ಅಲ್ರಿ,
ಸರ್.
ಅದನ್ನು ಹೇಳೋಲ್ರಿ ನೀವು.
ನೀವು ಏನನ್ನ ಸರಿ ಮಾಡಬೇಕು ಅಂದ್ರೆ ಅವ್ರಿಗೆ ಪಾಪ ಡೆಲ್ಲಿ ದೂರ ಇದ್ದಂಥವ್ರು ಅವ್ರು ಏನು ಅಂದ್ಕೊಂತಾರೆ, ಎಲ್ಲ ಕಡೆ ಕೂಡ ಹಿಂಗೆ ಇರ್ಬೋದು ಅಂತ. ನಮ್ಮ ಕಡೆ ಯಾವುದು ಸಮಸ್ಯೆನೂ ಇಲ್ಲ ರೀ. ನಾನು ಏನು ಹೇಳ್ತೀನಲ್ಲ, ಇದ್ರ
ಸರ್ ಆಯ್ತು.
ಸರ್, ಎಲ್ಲ ಕಡೆ ಬೆಳಗಾವಿ ಇದೆ, ದಾವಣಗೆರೆ ಇದೆ, ಬೆಂಗಳೂರು, ನಿಮ್ದು ಎಲ್ಲ ಕಡೆನೂ ಇದೆ ಬಿಜೆಪಿ ಸಮಸ್ಯೆ
ಸಮಸ್ಯೆನಿಲ್ಲ. ಇವತ್ತು ನೀವು ಸೋಮಣ್ಣವರು ಅಲ್ಲ, ಸೋಮಣ್ಣವರು ಹೇಳಿರೋ ಕಾರಣ ನೀವು ಹೇಳ್ತಾ ಇದ್ದೀರಿ. ಆ ಸೋಮಣ್ಣವರು ಹೇಳಿದ ಮುಂಚೆ ಕೂಡ, ಅದಕ್ಕಿಂತ ಮುಂಚೆ ಕೂಡ ಅಲ್ಲಲ್ಲ, ಅವತ್ತಿದ್ದಂಥ ಸಂದರ್ಭದಲ್ಲಿ ಬಿಟ್ಟರೆ ಬೇರೆ ಎಲ್ಲನೂ ಒಂದು ಕಡೆ ಅವತ್ತಿನಿಂದ ಇವತ್ತಿನ ತನಕ ಕೂಡ janardhan reddy ಅವರು ನನ್ನ ಬಗ್ಗೆ ಮಾತಾಡಿದ್ದಾಗಲಿ, ನನ್ನ ಬಗ್ಗೆ ನಾನು janardhan reddy ಅವ್ರ ಬಗ್ಗೆ ಮಾತಾಡಿ ಯಾವುದಿಲ್ಲ.
ಸೋಮಣ್ಣವ್ರು ಅಷ್ಟೇ ಅಲ್ಲ ಸರ್, JP Nadda ಅವರು ಇಲ್ಲಿ ನಮ್ಮೆದುರಿಗೆ ಫೋನ್ ಮಾಡಿದ್ರು ಬನ್ನಿ ಅಂತ ಹೇಳಿ.
ಅವತ್ತು ಮೊನ್ನೆ ಸೋಮಣ್ಣವರು ಹೋಗೋ ಗಾಡಿ ಯಾರೋ ಬಂದು ತಂದು ಕೊಟ್ಟರು, janardhan reddy ಮಾತಾಡ್ದೆ. ಅವ್ರು ಶೋ ಅಲ್ಲಿ ಏನಂದ್ರು, ಇಲ್ಲ ರೀ ನಾವು ಡೆಲ್ಲಿಗೆ ಬರ್ರಿ ಮಾತಾಡೋಣ, ರಾಮ್ಲೂನ್ ಸೇರ್ಕೊಬರ್ರಿ ಅಂದ್ರೆ ಅದೇನು ಅಂದ್ಕೊಂಡು ಅಲ್ಲಿ ಸಂಧಾನಕ್ಕೆ ಕರೆದಾನ ಅಂತೇಳಿ ಸೋಮಶೇಖರ್ ರೆಡ್ಡಿ ಹೇಳಿದ್ರು. ಆ ಸೋಮಶೇಖರ್ ರೆಡ್ಡಿ ಏನು ಗೊತ್ತೇ ಇಲ್ಲ, ಸುಮ್ಮನೆ ಮಾತಾಡ್ತಾನೆ ನಾನು.
ಅಂತ ಕರೆಕ್ಟ್ ಹೇಳಿದ್ರೆ ಅವ್ರು ಹೇಳಿದ
ಈ
ಅದು ಏನು ಅದಕ್ಕೇನು ಗೊತ್ತಿಲ್ಲ.
ಸುಳ್ಳು ಅಂತ ಕರೆಕ್ಟ್ ಹೇಳಕತ್ತೀರಿ ನೀವು.
ಜಗಳ ಆಡಿದ್ರೆ ಅಲ್ಲ ಸಂಧಾನ,
ಅಲ್ಲ ಸರ್, ಈಗ ನಮ್ಮ
ಹಾಂ, ಸುಮ್ಮನೆ
ಜಗಳ ಆಡಿದ್ರೆ ಅಲ್ಲ ಸಂಧಾನ.
ಅಲ್ಲ, ಏನ್ ಗೊತ್ತಿಲ್ಲ ಪಬ್ಲಿಕ್ ನನಗೆ ಏನ್ ಗೊತ್ತಿರುತ್ತೆ?
ಸೋದ್ರ
ಅದೇನಂದ್ರೆ ಮೀಡಿಯಾದಲ್ಲಿ ಮಾತಾಡಿ ನಾನು ದೊಡ್ಡನಾಗಬೇಕಂದು ಮಾತಾಡಿರ್ತಾನೆ ನಾನು.
ಅಲ್ಲ, ಈಗ ಸಂಡೂರು
ಈಗ ಒಂದ್ ಕ್ಲಾರಿಟಿ ಬೇಕಿದೆ. ನಿಮ್ಮ
ಹಾಂ,
ಶ್ರೀರಾಮುಲು
ಮನೆಗೆ ಅವ್ರ ಮನೆಗೆ ಸಂಪರ್ಕ ಕಲ್ಸೋದೊಂದು ಗೇಟ್ ಇತ್ತು ಸರ್, ಅದನ್ನ ಏಕೈಕಿ ಬಂದ್ ಮಾಡಿದ್ರಿ. ಎಲ್ಲೊಂದ್ ಕಡೆ ಮುಣುಸಿನಿಂದನೇ ಬಂದ್ ಮಾಡಿದ್ರ ಅಥವಾ ಹೆಂಗೆ?
ವಾಸ್ತು ವಾಸ್ತು ಸಲುವಾಗಿ ಅದು ಬಂದು.
ಮತ್ತೆ ಮತ್ತೆ ಅಣ್ಣ, ಅವರು ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇತ್ತು, ಅದು ಅರ್ಧ ಒಳಗಡೆನೇ ಸ್ವಿಮ್ಮಿಂಗ್ ಪೂಲ್ ಇದ್ದರೆ ಅದು ಇರಬಾರ್ದು ಅಂತೇಳಿ ತೆಗೆದ್ವಿ. ಇದು ಏನಾದರೆ ಇವತ್ತು ಇಲ್ಲಿ ಗೇಟ್ ಇತ್ತು, ಅದು ಕೂಡ ಇದ್ದರೆ ಸೊಲ ಅಲ್ಲ ಅಂತೇಳಿ ಮಾಡಿದ್ವಿ. ಇನ್ನೊಬ್ಬ ವಾಸ್ತವತನ ಬಂದು ಇನ್ನೊಂದು ಗೇಟ್ ತೆಗಿಬೇಕು, ನಾಳೆ ನಾಡ್ದು ಮತ್ತೆ ಇನ್ನೊಂದು ಗೇಟ್ ತೆಗಿತೀವಿ, ಏನು ಮಾಡೋಕ್ಕಾಗುತ್ತಪ್ಪ?
ಅದೇ.
ಎಷ್ಟು ವಾಸ್ತುಗಳು ನಂಬ್ತೀರಿ ನೀವು?
ಅಲ್ಲಲ್ಲ, ಈಗ ಶ್ರೀರಾಮುಲು ಸಂಡೂರು ಉಪಚುನಾವಣೆಯಲ್ಲಿ ಏನು ಆರೋಪ ಪ್ರತ್ಯಾರೋಪ ಅದು ಎಲ್ಲ ಈಗ ಮುಗಿದೋದ್ ಕತೆನ?
ಆರೋಪ ಆಗಿತ್ತಲ್ಲ ಸರ್, ಏನು?
ನನಗೆ ಗೊತ್ತಿರೋ ಪ್ರಕಾರ ನನ್ನ ಜಿಲ್ಲೆಯಲ್ಲಿ ಯಾವುದು ಕೂಡ ಕಾಂಟ್ರವರ್ಸಿ ಮಾಡ್ಕೊಳಕ್ಕೆ ಹೋಗಲ್ಲ. ನನಗೆ ಗೊತ್ತಿರೋಂಥ ಪ್ರಕಾರ ಅವತ್ತಿನ ಸಂದರ್ಭದಲ್ಲಿ ಏನಾಯಿತು ಅದು ಅಷ್ಟೇ ಆಯಿತು ಬಿಟ್ಟಿಗಿನ ಮುಂದಕ್ಕೆ ಅದು ಬೆಳೆಸ್ಕೊಂಡು ಹೋಗೋದು ಕೂಡ ಇಷ್ಟ ಇಲ್ಲ. ನಾನು ಅವತ್ತು ಕೂಡ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತೀನಿ, ರಾಜಕೀಯವಾಗಿ ನಾವೆಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಬರೋಂಥವ್ರು, ರಾಜಕೀಯವಾಗಿ ನಾವೆಲ್ಲರೂ ಕೂಡ ಕೂಡಿರೋಂಥವ್ರು ಅಂತ ಮಾತು ಹೇಳ್ತೀನಿ.
ಅಲ್ಲ, ಇಲ್ಲಿ